Welcome back to our YouTube channel. ನಮ್ಮ ಎರಡನೇ ಪಾರ್ಟ್ ಇದು. ಪ್ರೀವಿಯಸ್ ಪಾರ್ಟ್ನ ನೋಡ್ಕೊಬನ್ನಿ, ಏನಾಗಿತ್ತು ಅಂತ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನನ್ನ ಮೊಬೈಲ್ ರಿಫರ್ಬಿಶ್ಡ್ ಅಂದ್ರೆ ಯೂಸ್ ಮಾಡಿ ಅವ್ರು ನನಗೆ ಪ್ಯಾಟರ್ನ್ನ ಸೆಟ್ ಮಾಡಿ ಅಮೆಝಾನಿಂದ ಕಳಿಸ್ಕೊಟ್ಟಿದ್ರು. ವಿವೋ ವಿ ಫಿಫ್ಟಿ ಫೋನನ್ನ. ನಂದು ಅದು ಸ್ಟೋರೇಜ್ ಬಂದ್ಬಿಟ್ಟು eight G B RAM plus two fifty six G B storage. ಈ ಫೋನನ್ನು ನಾನು ನಿಮ್ಗೆ ಹೇಳ್ದಂಗೆ ನಾನು ವಿವೋ ಸೆಂಟರಿಗೆ ಹೋದೆ, ಅವ್ರು ಏನು ಹೆಲ್ಪ್ ಮಾಡಿಲ್ಲ ನನಗೆ. ಸರಿ ಅಂತ ಹೇಳಿ ಫೋನ್ ತಗೊಂಡೇನೋ ಬಂದೆ. ಆಮೇಲೆ ಬಂದ್ಬಿಟ್ಟು ಬಸ್ ಹತ್ತಿದಾಗ ಕುತ್ಕೊಂಡು ಏನ್ ಯೋಚನೆ ಮಾಡಿದೆ, ನಾನು ಇದನ್ನ ರಿಫಂಡ್ ತಗೋಬೇಕು, ಈಗ ನಾನು ಸಾಲ ತೀರ್ಸ್ಬೇಕು. ಇಲ್ಲಿ ಸಾಲ ತೀರ್ಸೋದು ಈಸಿ ಅಲ್ಲ, ಅಷ್ಟು ಸಾಲ ತೀರ್ಸೋದು ಅಂದ್ರೆ ನಾನು ಮತ್ತೆ ಮೂವತ್ತೇಳು ಸಾವಿರ ಕೂಡಿಕ್ಕಿ ಒಬ್ರಿಗೆ ಕೊಡ್ಬೇಕು ಅಂದ್ರೆ ಸರಿ ಅಂತ ಹೇಳ್ಬಿಟ್ಟು ಅಮೆಝಾನ್ ಅವ್ರದ್ದು ವಿವೋದವ್ರದ್ದು ಒಂದಿಷ್ಟು ಮೇಲ್ I D ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಕುತ್ಕೊಂಡು ಒಂದಿಷ್ಟು ಉದ್ದ ಮೇಲ್ ಬರ್ದು ಆ ಮೇಲ್ನ ಹಾಕ್ತೆ. ನಾನು ಏನ್ ಮೇಲ್ ಮಾಡಿದ್ದೆ ಅನ್ನೋದನ್ನ ನಿಮ್ ಸ್ಕ್ರೀನ್ ಶಾಟ್ ಅಟ್ಯಾಚ್ ಮಾಡಿರ್ತೀನಿ, ವಿಡಿಯೋ ಪಾಸ್ ಮಾಡಿ ಓದ್ಕೊಳ್ರಿ ಆಯ್ತಾ. ಮೇಲ್ ಏನೋ ಹಾಕ್ತೆ ನಾನು ಒಂದು four thirty four forty five ಹಿಂಗ್ ಮೇಲ್ ಹಾಕಿದ್ದೀನಿ ಈ ಸಂಜೆ ಈವ್ನಿಂಗ್ ಏನಿರುತ್ತೆ ಆ ಟೈಮಲ್ಲಿ. ನಾಳೆ ತನಕ ನೋಡೋಣ ರೆಸ್ಪಾನ್ಸ್ ಮಾಡ್ತಾರಾ ಇಲ್ವಾ, ಆಮೇಲೆ ಏನ್ ಮಾಡ್ಬೋದು ಯೋಚನೆ ಮಾಡೋಣ ಅಂತ. ಆಮೇಲೆ ಸರಿ ಅಂದ್ಬಿಟ್ಟು ಹಂಗೆ ಮೇಲ್ ಹಾಕ್ಬಿಟ್ಟು ಮನೆಗೆ ಬಂದೆ. ಟ್ವಿಟ್ಟರ್ ಯೂಸ್ ಮಾಡಿದ್ರೆ ಅವ್ರು ರೆಸ್ಪಾನ್ಸ್ ಮಾಡ್ತಾರಂತ ನಂಗೆ ಒಂದ್ ಸ್ವಲ್ಪ ಐಡಿಯಾ ಇತ್ತು, ಮೇ ಬಿ ಟ್ವಿಟರ್ ಅಲ್ಲಿ ಹಾಕಿದ್ರೆ ಅಂತ. ಸರಿ ಅನ್ಬಿಟ್ಟು ನನ್ನ ಹತ್ರ ಟ್ವಿಟರ್ ಇಲ್ಲ, ನನ್ನ ಹತ್ರ ಟ್ವಿಟ್ಟರ್ ಇಲ್ಲ, ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಆಮೇಲೆ ನಾನೇನ್ ಮಾಡಿದೆ, ಒಬ್ರು ಕ್ರಿಯೇಟರ್ನ ಕಾಂಟ್ಯಾಕ್ಟ್ ಮಾಡಿದೆ. ಲಿಟ್ರಲಿ ಅವ್ರು ಯೂಟ್ಯೂಬ್ ಅಲ್ಲೂ ಇದ್ದಾರೆ, ಒಂದ್ ಸ್ವಲ್ಪ ಫೇಮಸ್ ಅನ್ಕೊಳ್ಳಿ. ಅವರಿಗೆ ಕಾಂಟ್ಯಾಕ್ಟ್ ಮಾಡಿದೆ, ಹೆಸರೆಲ್ಲ ಬೇಡ. ಅವ್ರ ಇನ್ಸ್ಟಾನಲ್ಲಿ ಹೋಗ್ಬಿಟ್ಟು ಡಿ ಎಂ ಮಾಡಿದೆ, ಮೇಲ್ I D ತಗೊಂಡು ಮೇಲ್ ಮಾಡಿದೆ ಅವರಿಗೆ, ನಂಗೆ ಈ ಥರ ತುಂಬಾ ಪ್ರಾಬ್ಲಮ್ ಆಗಿದೆ, ಪ್ಲೀಸ್ ನಂಗೆ ಸ್ವಲ್ಪ ಹೆಲ್ಪ್ ಮಾಡಿ, ಏನಾದ್ರು ಐಡಿಯಾ ಕೊಡಿ ಅಂತ. ಆಮೇಲೆ ಅವರ ವಿಡಿಯೋ ಕೆಳಗಡೆ ಹೋಗಿ ಕಮೆಂಟ್ ಮಾಡಿದೆ, there is no response from them. But ನಂಗೆ ಸ್ವಲ್ಪ ಬೇಜಾರಾಯ್ತು. ಬಟ್ ರೆಸ್ಪಾನ್ಸ್ ಮಾಡ್ಬೇಕು ಅಂತಾನೆ ಏನಿಲ್ಲ, ಬಟ್ ರೆಸ್ಪಾನ್ಸ್ ಮಾಡಿದ್ರೆ ನಂಗೆ ಏನಾದ್ರು ಹೆಲ್ಪ್ ಆಗ್ತಿತ್ತೇನೋ ಅಂತ ಕೇಳಿದೆ ಅಷ್ಟೇ. ಯಾಕಂದ್ರೆ ಅವ್ರು ಟ್ವಿಟರ್ ಅಲ್ಲಿ ಸ್ವಲ್ಪ ಫಾಲೋವರ್ಸ್ ಆದ್ರೂ ಇರ್ತಾರಲ್ವಾ, ಅದರಿಂದ ಅನ್ಬಿಟ್ಟು ಟ್ವೀಟ್ ಮಾಡಿದ್ರೆ ಅವರು ನಂಗೆ ಬೇಗ ರೆಸ್ಪಾನ್ಸ್ ಮಾಡ್ತಾರೆ, ಸೊ ಆಗುತ್ತೆ ಅಂತೇಳಿ. ಸರಿ ಅಂತೇಳಿ ಅವ್ರು ರೆಸ್ಪಾನ್ಸ್ ಮಾಡ್ಲಿಲ್ಲ. ಅವತ್ ನೈಟು ನಂಗೆ ನಿದ್ದೆ ಬಂದಿಲ್ಲ, ಏನ್ ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಆಮೇಲೆ ಓಕೆ ಫೈನ್, ನಾ ದುಡ್ಡಂತೂ ಹೋಗೋದು ಹೋಗ್ತಿದೆ, ಎನಿವೆ ದುಡ್ಡು ಹೋಗೋದು ಹೋಗೇ ಹೋಗುತ್ತೆ. ಸೊ ನಾವೇನ್ ಮಾಡ್ಬೇಕಂದ್ರೆ ಹಂಗೆ ಹೋಗೋದ್ರ ಬದಲು ಏನಾದ್ರೂ ಸ್ವಲ್ಪ ಆದ್ರೂ ಪ್ರಯತ್ನ ಪಡೋಣ, ಬಂದ್ರೆ ಬರ್ಲಿ, ಬಂದಿಲ್ಲ ಅಂದ್ರೆ ಹೋಗ್ಲಿ ಅಂದ್ಬಿಟ್ಟು. ಆಮೇಲೆ ಸರಿ ಅಂದ್ಬಿಟ್ಟು ಏನ್ ಮಾಡ್ದೆ, ನಾನು ಇದನ್ನೆಲ್ಲ ಫೋಟೋಸ್ ತಗೊಂಡಿದ್ದೆ. ಪ್ಲೀಸ್ ದಯವಿಟ್ಟು ನಿಮ್ಗೆ ಏನಾದ್ರು ಈ ತರ ಆದಾಗ ಫೋಟೋಸು ವಿಡಿಯೋಸ್ನ ತಗೊಳ್ರಿ, ಇದು ಮೇಯ್ನು. ಅವ್ರು ಕೇಳದೆ ನಮ್ಗೆ ವಿವೋ ಶೋರೂಮ್ ಹೋದಾಗ್ಲೂ ಕೇಳಿದ್ದಷ್ಟೇ, ಫೋಟೋ ತಗೊಂಡಿದ್ದೀರಾ, ವಿಡಿಯೋಸ್ ಇದೆಯಾ ನಿಮ್ಮ ಹತ್ರ ಅಂತ. ಹೌದು, ನನ್ನ ಹತ್ರ ಫೋಟೋಸ್ ವಿಡಿಯೋಸ್ ಇತ್ತು, ಅದಕ್ಕೋಸ್ಕರ ನಾನು ಹ್ಞೂ ಅಂತ ಹೇಳಿದ್ದೆ. ಆಮೇಲೆ ಸರಿ ಅಂದ್ಬಿಟ್ಟು ಫೋಟೋಸ್ ಎಲ್ಲ ತಗೊಂಡಿದ್ನಲ್ಲ ನಾನು, ಮನೆಗೆ ಬಂದ್ಬಿಟ್ಟು ಏನ್ ಮಾಡಿದೆ ನಾನು, ಟ್ವಿಟರ್ನ ಡೌನ್ಲೋಡ್ ಮಾಡಿ, ನನ್ನ ಹತ್ರ ಒಬ್ರು ಫಾಲೋವರ್ಸ್ ಇಲ್ಲ, ಅಮೆಝಾನ್ ಸಿಇಒನ, ಅಮೆಝಾನ್ ಹೆಲ್ಪ್ನ, ಅಮೆಝಾನ್ ಇಂಡಿಯಾನ ಇಷ್ಟು ಟ್ಯಾಗ್ ಮಾಡಿ, ನಂಗೆ ಈ ತರ ಫ್ರಾಡ್ ಆಗಿದೆ, Vivo V fifty brand new ನಾನು ಆರ್ಡರ್ ಮಾಡಿದ್ದು, ಬಟ್ ನಂಗೆ ರೀಫರ್ಬಿಶ್ಡ್ ಬಂದಿದೆ, ನಂಗೆ ಇದು ಬೇಡ ಅಂತೇಳಿ ನಂಗೆ ಫುಲ್ಲಿ ರೀಫಂಡ್ ಬೇಕು, ರಿಪ್ಲೇಸ್ಮೆಂಟ್ ಬೇಡ, ನಂಗೆ ರೀಫಂಡೇ ಬೇಕು ಅಂತೇಳಿ ನಾನು ಟ್ವೀಟ್ ಮಾಡಿದೆ. ನಾನು ಈ ತರ ನಂಗೆ ಈ ತರ ಆಗಿದೆ ಅಂತ. ಅವರು ನಾನು ಮೇ ಬಿ ಒಂದು ನೈನ್ ಫಾರ್ಟಿ ಫೈವ್ ಹಂಗೆ ಡೌನ್ಲೋಡ್ ಮಾಡಿ ಟೆನ್ ಫಿಫ್ಟೀನ್ ಒಳಗೆಲ್ಲ ನಾನು ಟ್ವೀಟ್ ಮಾಡಿದ್ದೆ. ಆಮೇಲೆ ಸರಿ ಅಂದ್ಬಿಟ್ಟು ಟ್ವೀಟ್ ಮಾಡಿದ್ಮೇಲೆ ವಿತಿನ್ ಫಿಫ್ಟೀನ್ ಮಿನಿಟ್ಸ್ ನನಗೆ ವಿವೋದವರು ಮೆಸೇಜ್ ಮಾಡಿದ್ರು. ಸೊ ಅವ್ರು ನನಗೆ ಒಂದು ಲಿಂಕ್ ಕೊಟ್ಟು, ನಮ್ಮ ಪ್ರೈವೇಟ್ ಮೆಸೇಜ್ ಅಲ್ಲಿ ಡಿ ಎಂ ಮಾಡಿ ನೀವು ನಮಗೆ ಅಂತ ಕೊಟ್ಟು. ಸರಿ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಅವ್ರಿಗೆ ಡಿ ಎಂ ಮಾಡಿದೆ. ಈ ಫಾರ್ಮ್ಯಾಟ್ ಅಲ್ಲಿ ಇರುತ್ತೆ, ಈ ತರ ಒಂದು ಫಾರ್ಮ್ಯಾಟ್ ಕೊಡ್ತಾರೆ. ಅದರಲ್ಲಿ ನಾನು ಮೆಸೇಜ್ ಮಾಡಿದೆ. ಅವ್ರು ಕೇಳಿದ್ರು, ಏನ್ ಪ್ರಾಬ್ಲಮ್ ಆಗಿದೆ ನಮಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಿ ಅಂತ. ನನ್ ಸ್ಟಾರ್ಟಿಂಗ್ ಇಂದ ಏನೇನಾಗಿತ್ತು, ನಾನು ಯಾವ ಡೇಟಿಗೆ ಆರ್ಡರ್ ಮಾಡಿದೆ, ನಾನು ಯಾವ ಡೇಟಿಗೆ ರಿಸೀವ್ ಮಾಡಿದೆ, ನಂಗೆ ಏನಾಯ್ತು ಎಲ್ಲಾನು ಎಕ್ಸ್ಪ್ಲೇನ್ ಮಾಡಿದೆ ನಾನು ಅವ್ರಿಗೆ. ಇನ್ಕ್ಲೂಡಿಂಗ್ ಇನ್ವಾಯ್ಸ್ನ ನಾನು ಅವ್ರಿಗೆ ಶೇರ್ ಮಾಡಿದೆ. ಅವ್ರು ನಮ್ಗೆ ಹೇಳಿದ್ರು, ಸರಿ ಆಯ್ತು, ನಾವು ಒಂದು ಲಿಂಕ್ ಕೊಡ್ತೀವಿ, ಆ ಲಿಂಕ್ ಥ್ರೂ ಹೋಗಿ ನೀವು ನಮ್ಮ ಸೋಷಿಯಲ್ ಮೀಡಿಯಾ ಟೀಮ್ನ ಕಾಂಟ್ಯಾಕ್ಟ್ ಮಾಡಿ, ಯಾವುದೇ ಪರ್ಸನಲ್ ಡೀಟೇಲ್ಸ್ನ ನೀವು ಅವ್ರಿಗೆ ಕೊಡಬೇಡಿ, ಅಕೌಂಟ್ ಡೀಟೇಲ್ಸ್ನ ಕೊಡಬೇಡಿ ಅಂತ. ಸರಿ ಅಂತೇಳಿ ಅವ್ರಿಗೆ ಆ ಲಿಂಕ್ ಕ್ಲಿಕ್ ಮಾಡಿದೆ ನಾನು. ಅದು ಒನ್ ಅವರ್ ಅಷ್ಟೇ ಎಕ್ಸಿಸ್ಟೆನ್ಸ್ ಇರುತ್ತೆ, ಅಷ್ಟರಲ್ಲಿ ನಾವು ಮಾತಾಡ್ಕೊಬೇಕು. ನಾವು ಮೇಲ್ ಮಾಡಿ, ಅಂದ್ರೆ ಸಾರಿ, ಟ್ವೀಟ್ ಮಾಡಿ ನಾವೇನಾದ್ರೂ ಆನ್ಲೈನ್ ಅಲ್ಲಿ ಇಲ್ಲದೆ ನೋಡ್ಕೊಂಡಿಲ್ಲ ಅಂದ್ರೆ ನಮ್ಗೆ ಅದು ಹೋಯ್ತು, ಮತ್ತೆ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಕ್ ಕಷ್ಟ ಆಗುತ್ತೆ. ನಾನು ಆನ್ಲೈನ್ ಅಲ್ಲೇ ಇದ್ದೆ. ಅವ್ರಿಗೆ ಕ್ಲಿಕ್ ಮಾಡಿ ಹೋದೆ. ಅಮೆಝಾನ್ ಅಪ್ಲಿಕೇಶನ್ ತಗೊಂಡು ಜಸ್ಟ್ ಈ ಚಾಟ್ ಬೂತ್ ಏನಿರುತ್ತೆ ಸೇಮ್ ಬರುತ್ತೆ, ಬಟ್ ಇಲ್ಲಿ ಪರ್ಸನ್ಸೇ ನಮಗೆ ಚಾಟ್ ಮಾಡ್ತಾರೆ. ಈ ಪರ್ಸನ್ಗಳೇನಿರ್ತಾರೆ ಅವರೇ ನಮಗ್ ಚಾಟ್ ಮಾಡೋದು, ಯಾವುದೇ ಎ ಐ ಚಾಟ್ ಮಾಡಲ್ಲ ನಮ್ಮ ಹತ್ರ, ಪರ್ಸನ್ನೇ ಚಾಟ್ ಮಾಡೋದು. ಅವ್ರ ಹತ್ರ ನಾನು ಚಾಟ್ ಮಾಡಿದೆ. ಮೇ ಬಿ ಮೊದಲನೇ ಅವ್ರು ಸೋನು ಅವ್ರ ನೆನ್ಪಿಲ್ಲ ಅವ್ರ ನೇಮ್ಗಳು ನಂಗೆ. ತುಂಬಾ ಜನದ ಹತ್ರ ಚಾಟ್ ಮಾಡಿದೆ ನಾನು. ಫಸ್ಟ್ ಚಾಟ್ ಮಾಡಿದೆ, ಅವ್ರು ಕೇಳಿದ್ರು ಏನಾಗಿದೆ ಅಂತ. ನಾನು ಮತ್ತೆ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದೆ ಏನಾಗಿದೆ ಅಂತ. ಆಮೇಲೆ ಸರಿ ಅಂದ್ಬಿಟ್ಟು, ಇದಕ್ಕೆ ನಮ್ಗೆ ಬೇರೆ ಟೀಮ್ ಇದೆ, ಅವ್ರಿಗೆ ಕನೆಕ್ಟ್ ಮಾಡ್ತೀವಿ, ಅವ್ರ ಹತ್ರ ಮಾತಾಡಿ ಅಂದ್ರು. ಮತ್ತೆ ಇನ್ನೊಬ್ರಿಗೆ ಚಾಟ್ ಟ್ರಾನ್ಸ್ಫರ್ ಆಯ್ತು, ಅವ್ರ ಹತ್ರ ಮಾತಾಡಿದೆ. ಮತ್ತೆ ಅವ್ರು ಇದಕ್ಕೂ ಒಂದ್ ನಾಲ್ಕು ಜನದ ಹತ್ರ ಹಿಂಗೆ ಚಾಟ್ ಟ್ರಾನ್ಸ್ಫರ್ ಆಗಿದೆ, ಇನ್ನೊಬ್ರು ನೋಡ್ತಾರೆ, ಇನ್ನೊಬ್ರು ನೋಡ್ತಾರೆ, ಇನ್ನೊಬ್ರು ನೋಡ್ತಾರೆ ಅಂತ. ಸರಿ ಅಂದ್ಬಿಟ್ಟು ಕೊನೆಗೊಬ್ರ ಹತ್ರ ನಾವ್ ಹಿಂಗೆ ನಾನು ಹಿಂಗೆ ನೈಟ್ ಚಾಟ್ ಮಾಡಿದೆ. ಮೇ ಬಿ ಇದೆಲ್ಲ ಮುಗಿಯೋದಕ್ಕೆ ಲೆವೆನ್ ಓ ಕ್ಲಾಕ್ ಹಿಂಗಾಗೋಯ್ತು. ಹಾ, ಚಾಟ್ ಮಾಡಿ ಅವ್ರು ಹೇಳಿದ್ರು, ಸರಿ ಆಯ್ತು, ನಾವು ಚೆಕ್ ಮಾಡ್ತೀವಿ, ಬಟ್ ನಾವು ಇದನ್ನ ಕಂಪ್ಲೇಂಟ್ ಲಾಡ್ಜ್ ಮಾಡ್ಕೊಂಡು ನಾವು ಇನ್ವೆಸ್ಟಿಗೇಷನ್ ನ ಸ್ಟಾರ್ಟ್ ಮಾಡ್ಬೇಕಾಗತ್ತೆ, ಸೆವೆಂಟೀನ್ತ್ ವರೆಗೂ ಟೈಮ್ ಬೇಕಾಗತ್ತೆ. ಫೈವ್ ಡೇಸ್ ಆಯ್ತು, ಅಂದ್ರೆ ಟ್ವೆಲ್ತ್ ಬಿಟ್ರೆ ಫೋರ್ ಡೇಸ್. ಅವ್ರು ಫೋರ್ ಡೇಸ್ ಆಕ್ಚುಲಿ ಟೈಮ್ ಕೇಳಿದ್ದು. Thirteen, fourteen, fifteen, sixteen, seventeen, five days ಆಯ್ತು. ಅವ್ರು ನಮಗೆ ಒಂದು ಸೆವೆಂಟೀನ್ತ್ ವರೆಗೂ ಟೈಮ್ ಕೊಡಿ ನಾವು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಂತ ಹೇಳಿದ್ರು. ಸರಿ ಆಯ್ತು, ನಮ್ಗೆ ನನಗೆ ಕೊಡಕ್ ಇಷ್ಟ ಇಲ್ಲ ಅದನ್ನ, ಅಷ್ಟು ಟೈಮ್ನ ಕೊಡಕ್ಕೆ. ನಾನು ಅವ್ರಿಗೆ ಹೇಳಿದೆ, ಇಲ್ಲ ಆಗಲ್ಲ.
ನಂಗೆ ರಿಫಂಡ್ ಬೇಕು, ನಂಗೆ ನಂಬಿಕೆ ಹೋಗಿದೆ, within twenty hours four hours ಏನಾದ್ರು ನಂಗೆ ರಿಫಂಡ್ ಆಗಿಲ್ಲ ಅಂದ್ರೆ ನಾನು ಕನ್ಸ್ಯೂಮರ್ ಕೋರ್ಟ್ ಅಲ್ಲಿ ಕೇಸ್ನ ಫೈಲ್ ಮಾಡ್ತೀನಿ ಅಂತ ಹೇಳಿದೆ. ಆಮೇಲೆ ಸರಿ ಇಲ್ಲ ನಮ್ಗೆ ಅಷ್ಟು ಟೈಮ್ ಬೇಕೇ ಬೇಕು ಮೇಡಮ್ ಅಂತ ಹೇಳಿದ್ರು. ಆಮೇಲೆ ಸರಿ ಅಂದ್ಬಿಟ್ಟು ಆಯ್ತು ನಾನು ನಿಮ್ಗೆ ಟೈಮ್ ಕೊಡ್ತೀನಿ ಅಂತ ಹೇಳಿದೆ. ಮತ್ತೆ ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋದ ಕೇಸ್ ಫೈಲ್ ಮಾಡೋದ ಅಂತ ಹೇಳಿದ್ರು. ಹೌದು ತಗೊಳ್ಳಿ ಅಂತ ಹೇಳಿ ನಾನು ಓಕೆ ಕೊಟ್ಟೆ. ಅವ್ರು ಸರಿ ಅಂದ್ಬಿಟ್ಟು ತಗೊಂಡ್ರು. ಅಷ್ಟಲ್ಲಿ ನಾನು ಹೇಳ್ದೆ ಅದಕ್ಕೆ ಮುಂಚೆ ಇನ್ನೊಂದು ನನಗೆ ಮಿನಿಟ್ ಟು ಮಿನಿಟ್ ಏನಾಗ್ತದೆ ಗೊತ್ತಾಗ್ಬೇಕು, ಅಂಡ್ ನಂಗೆ ಅದು ಟಿಕೆಟ್ ನಂಬರ್, ನಾವೇನ್ ಕಂಪ್ಲೇಂಟ್ ಫೈಲ್ ಮಾಡ್ತೀವಿ ಅದಕ್ಕೆ ಟಿಕೆಟ್ ನಂಬರ್ ಅಥವಾ ಟ್ರ್ಯಾಕಿಂಗ್ ಐಡಿ ಏನಿದೆ ಅದು ಬೇಕು ನಂಗೆ ಅಂತ. ಹ್ಞೂ ಸರಿ ಅಂತ ಒಪ್ಕೊಂಡ್ರು. ನಾನು ಸುಮ್ಮನೆ ಆದೆ. ಆಮೇಲೆ ನೆಕ್ಸ್ಟ್ ಡೇ ಸಂಡೇ ಅವತ್ತಷ್ಟೇ ಚಾಟ್ ಮಾಡಿದವ್ರ ಹತ್ರ ಮಲ್ಕೊಂಡೆ ನಾನು. ಲೆವೆನ್ ಲೆವೆನ್ ತರ್ಟಿವರೆಗೂ ಆಯ್ತು. ಬಟ್ ಆದ್ರೂ ನಾನು ಟ್ವೆಲ್ ತರ್ಟಿವರೆಗೂ ಏನೇನ್ ಮಾಡ್ಬೋದು ಎಲ್ಲಾನು ಚೆಕ್ ಮಾಡಿ ಮಲ್ಕೊಂಡೆ. ಆಮೇಲೆ ನೆಕ್ಸ್ಟ್ ಡೇ ಸಂಡೇ ನಾನು ಇರೋ ಬರೋ ಫ್ರೆಂಡ್ಸ್ಗೆಲ್ಲ ಹೇಳಿ ಒಂದು ಐದಾರು ಜನಕ್ಕೆ ಟ್ವಿಟರ್ ಡೌನ್ಲೋಡ್ ಮಾಡಿಸಿ, ರೀಟ್ಯಾಗ್ ಮಾಡಿಸಿ, ಮತ್ತೆ ಅವ್ರನ್ನೆಲ್ಲ ಬರೆದು ಅವ್ರನ್ನ ಮೆನ್ಷನ್ ಮಾಡೋ ತರ ಮಾಡಿಸಿ, ಅವ್ರು ನಂಗೆ ಅಷ್ಟಲ್ಲಿ ರೆಸ್ಪಾನ್ಸ್ ಮಾಡಿದ್ರಲ್ಲ. ಮತ್ತೆ ಬೆಳಿಗ್ಗೆ ಕಸ್ಟಮರ್ ಕೇರ್ ಅವರು ಕಾಲ್ ಮಾಡಿದ್ರು ಸಂಡೇ, ಈ ತರ ಏನಂತ ಕೇಳಿದಾಗ ನಾವ್ ಹಿಂಗ್ ಹಿಂಗ್ ಆಗಿದೆ, ಸೊ ನಂಗೆ ರೀಫಂಡ್ ಬೇಕು ಅಂತ ಹೇಳಿದ್ದು. ಅದಕ್ಕೆ ಅವ್ರು ಬಂದ್ಬಿಟ್ಟು ನಾವು ಚೆಕ್ ಮಾಡ್ತೀವಿ ಅಂತೇಳಿ ಅಲ್ಲೇ ಚೆಕ್ ಮಾಡಿದ್ರು, ಇದ್ರ ಮೇಲೆ ಆಲ್ರೆಡಿ ಕಂಪ್ಲೇಂಟ್ ಫೈಲ್ ಆಗಿದೆ ಅಂತ. ಹೌದು, ನಾವು ಆಲ್ರೆಡಿ ನಿನ್ನೆ ನಮ್ಗೆ ನೀವು ಯಾರು ರೆಸ್ಪಾನ್ಸ್ ಮಾಡಿಲ್ಲ, ಸೊ ನಾವು ಟ್ವೀಟ್ ಥ್ರೂ ಹೋಗಿ ನಾವು ಕಂಪ್ಲೇಂಟ್ ನ ಫೈಲ್ ಮಾಡಿದೀವಿ ಅಂತ. ಸರಿ, ನಮ್ಗೆ ಸೆವೆಂಟೀನ್ತ್ ವರ್ಗೂ ಟೈಮ್ ಕೊಡಿ, ಅದಾದ್ಮೇಲೆ ನಾವು ಹೇಳ್ತೀವಿ ಅಂತ ಹೇಳಿದ್ರು. ಸರಿ ಅಂತ ಅವತ್ ಬಿಟ್ವಿ. ಸಂಡೇ ಮುಗೀತು. ನೆಕ್ಸ್ಟ್ ಇನ್ನು ಸಂಡೇ ಮುಗಿದ್ಮೇಲೆ ಬಂದ್ಬಿಟ್ಟು ಮಂಡೇ, ಆ ಮಂಡೇ ಸುಮ್ನೆ ಆದೆ ಬರುತ್ತೋ ಇಲ್ವೋ ಬರುತ್ತೋ ಇಲ್ವೋ ಅಂತ. ಅವತ್ ಸಂಜೆ ಮತ್ತೆ ನಾನು ಫಾಲೋ ಅಪ್ ಮಾಡೋಣ, ಸುಮ್ನೆ ಬಿಡೋದ್ ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಅವ್ರಿಗೆ ಮೆಸೇಜ್ ಹಾಕ್ದೆ, ಏನಾಯ್ತು ನನ್ನ ಕೇಸು ಅಂತ. ಆಮೇಲೆ ಅವ್ರು ಹೇಳಿದ್ರು ಓಕೆ ಫೈನ್, ನಾವು ಇನ್ವೆಸ್ಟಿಗೇಷನ್ ಮಾಡಿದೀವಿ, within seven to two hours ಅವರು ಪ್ರಾಡಕ್ಟ್ ನ ರಿಟರ್ನ್ ತಗೊಂತಾರೆ, ಅದಾಗಿ ಪ್ರಾಡಕ್ಟ್ ರಿಸೀವ್ ಆಗಿ ತರ್ಟೀನ್ ಡೇಸ್ಗೆ ನಿಮ್ದು ರೀಫಂಡ್ ಏನಿದೆ ಅದು ಬರುತ್ತೆ ಅಂತ. ಅಲ್ಲಿ ಆಕ್ಚುಲ್ ಡೇಟ್ ಇದ್ದಿದ್ದು May fifth. And more over ಅವ್ರು ಹೇಳಿದ್ರು ನಮ್ಗೆ ಅಪ್ಲಿಕೇಶನ್ ಅಲ್ಲಿ ರಿಟರ್ನ್ದು ಟ್ರ್ಯಾಕಿಂಗ್ ಐಡಿ ಬರ್ಲಿಲ್ಲ, ಜಸ್ಟ್ ನಮ್ಗೆ ಆರ್ಡರ್ ಡೆಲಿವರ್ಡ್ ಅಂತ ಇರುತ್ತೆ. ಮೋರ್ ಓವರ್ ಇನ್ನೊಂದು ತಿಳ್ಕೊಳ್ಳಿ, ನೀವು ಯಾವುದೇ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ ನ ಆರ್ಡರ್ ಮಾಡಿದ್ರು ಅಲ್ಲಿ ರೀಪ್ಲೇಸ್ಮೆಂಟ್ ಮಾತ್ರ ಇರುತ್ತೆ, ರಿಟರ್ನ್ ಇರಲ್ಲ. ನಿಮ್ಗೆ ಯಾವುದೇ ಕಾರಣಕ್ಕೂ ರೀಫಂಡ್ ಅಥವಾ ರಿಟರ್ನ್ ಕೊಡಲ್ಲ. ಅದಕ್ಕೆ ನಾವು ಟ್ವಿಟರ್ ಥ್ರೂ ಹೋಗಿದ್ದು. ಅಂಡ್ ಮೋರ್ ಓವರ್ ಅವ್ರ ಕಸ್ಟಮರ್ ಕೇರ್ ನಂಬರ್ನ ತೆಗ್ದಾಕಿದ್ರು ನಮ್ಗೆ. ಆಮೇಲೆ ಸರಿ ಅನ್ಬಿಟ್ಟು, ಸಾರಿ, ಅವರು ವಿತಿನ್ ಸೆವೆಂಟಿ ಟೂ ಅವರ್ಸ್ ತಗೊಂಡ್ ಹೋಗ್ತಾರೆ ಅಂತ ಹೇಳಿದ್ರು. ನಾವು ಕೇಳಿದ್ವಿ ಅಪ್ಲಿಕೇಶನ್ ಅಲ್ಲಿ ಅಪ್ಡೇಟ್ ಆಗಿಲ್ಲ, ಅದು ಅಪ್ಡೇಟ್ ಆಗ್ಬೇಕು ಅಂತ. ಅವ್ರು ಚೆಕ್ ಮಾಡಿ ನೋಡಿ ಅಂದ್ರು, ಆಗಿಲ್ಲ ಅಂತ ಹೇಳಿದ್ವಿ. ಅದಾದ್ಮೇಲೆ ಮತ್ತೆ ನಾವು ಅವರಿಗೆ ಫಾಲೋ ಅಪ್ ಮಾಡಿ ಅಪ್ಲಿಕೇಶನ್ ಅಲ್ಲಿ ಕೂಡ ಟ್ರ್ಯಾಕಿಂಗ್ ಬರ್ಬೇಕು, ಟ್ರ್ಯಾಕಿಂಗ್ ಬರೋ ಹಂಗೆ ಮಾಡ್ಕೊಂಡ್ವಿ ನಾವು. ಈ ತರ ಬರೋ ಹಂಗ್ ಮಾಡ್ಕೊಂಡು ನಾವು ಅದು ಆಕ್ಚುಲಿ ಏಪ್ರಿಲ್ ಫಿಫ್ಟೀನ್ತ್ ಕಲೆಕ್ಟ್ ಆಗ್ಬೇಕಿತ್ತು, ಆಯ್ತಾ? ಅದು ಏಪ್ರಿಲ್ ಫಿಫ್ಟೀನ್ತ್ ಕಲೆಕ್ಟ್ ಆಗ್ಬೇಕಿತ್ತು, ಸಿಕ್ಸ್ಟೀನ್ತ್ ಕಲೆಕ್ಟ್ ಆಗ್ಬೇಕಿತ್ತು. ನಮ್ಗೆ ಫಿಫ್ಟೀನ್ತ್ ಕಲೆಕ್ಟ್ ಮಾಡ್ಕೊಂಡ್ರು ಅವರು ನಮ್ಮ ಹತ್ರ. ಫಿಫ್ಟೀನ್ತ್ ಕಲೆಕ್ಟ್ ಮಾಡ್ಕೊಂಡು ಅದಾದ್ಮೇಲೆ ನೆಕ್ಸ್ಟ್ ಇನಿಷಿಯೇಟೆಡ್ ಅಂತ ಬರುತ್ತೆ, ಅಲ್ಲಿ ಇನಿಷಿಯೇಟ್ ತಗೊಂಡು ನೆಕ್ಸ್ಟ್ ಫಿಫ್ಟೀನ್ತ್ ಕಲೆಕ್ಟ್ ಮಾಡಿದ್ರು.
ಅವರು ಫೋರ್ಟೀನ್ತ್ ನಾವ್ ಏನ್ ಕೇಳಿದ್ವಿ, ಅವ್ರು ಅವಾಗ ಸೆಲೆಕ್ಟ್ ಮಾಡ್ತಾರೆ ಅಂದಾಗ ಇನಿಷಿಯೇಟೆಡ್ ಅಂತ ಬಂತು. ನೆಕ್ಸ್ಟ್ ಬಂದ್ಬಿಟ್ಟು ಸಿಕ್ಸ್ಟೀನ್ತ್ ಒಳಗ್ ಕಲೆಕ್ಟ್ ಮಾಡ್ಬೇಕಿತ್ತು ಅವರು. ನಾನು ಸಿಕ್ಸ್ಟೀನ್ತ್ ಕಲೆಕ್ಟ್ ಮಾಡ್ಬೋದು ಅನ್ಕೊಂಡೆ, ಬಟ್ ಫಿಫ್ಟೀನ್ತ್ ಕಲೆಕ್ಟ್ ಮಾಡಿದ್ರು ಅವ್ರ ಫೋನ್. ಆಗ ಪಿಕಪ್ ಅಂತ ಬಂತು. ನೆಕ್ಸ್ಟ್ ಅದಾದ್ಮೇಲೆ ಅವ್ರು ಒಂದ್ ಸ್ವಲ್ಪ ದಿನ ಆದ್ಮೇಲೆ ಒಂದ್ ಟೈಮ್ ತಗೊಂತದ್ದು ಟ್ವೆಂಟಿ ಟೂಗೆ ನಾವು ಅನ್ಕೊಂತೀನಿ, ಟ್ವೆಂಟಿ ಟೂ ಆರ್ ಟ್ವೆಂಟಿ ಫೋರಿಗೆ ರಿಸೀವ್ಡ್ ಅಂತ ಬಂತು. ಅಂದ್ರೆ ಅಲ್ಲೇ ರಿಸೀವ್ ಆದ್ಮೇಲೆ ನಮ್ಗೆ ರಿಫಂಡ್ ಬರುತ್ತಂತ. ಅಷ್ಟ್ರ ಮಧ್ಯದಲ್ಲಿ ನಾನು ಇನ್ನೂ ಒಂದ್ಸಲ ಟ್ವಿಟರ್ ಅಲ್ಲೇ ಮೆಸೇಜ್ ಮಾಡಿ ಅವ್ರನ್ನ ಫಾಲೋ ಅಪ್ ಮಾಡ್ತಿದ್ದೆ. ಅದು ರಿಸೀವ್ ಆದ್ಮೇಲೆ ಬರುತ್ತೆ, ರಿಸೀವ್ ಆದ್ಮೇಲೆ ಬರುತ್ತೆ ಅಂತಾನೆ ಹೇಳ್ತಿದ್ರು. ನಂಗೆ ಆದ್ರೂ ಏನೋ ಒಂಥರ ಪುಕ ಪುಕ ಅಂತೈತೆ ಡೌಟು. ಆಮೇಲೆ ಇಪ್ಪತ್ನಾಲ್ಕು ಆದ್ಮೇಲೆ ಆಮೇಲೆ ಮೇ ಬಿ ಇಪ್ಪತ್ತ ಏಳಕ್ಕೇನೋ ಇಪ್ಪತ್ತೆರಡಕ್ಕೇನೋ ರಿಸೀವ್ ಆಗುತ್ತು, ಇಪ್ಪತ್ನಾಲ್ಕಕ್ಕೇನೋ ರೀಫಂಡ್ ಇನಿಷಿಯೇಟೆಡ್ ಅಂತ ಬರುತ್ತೆ. ರೀಫಂಡ್ ಇನಿಷಿಯೇಟ್ ಆದ್ಮೇಲೆ ಇಪ್ಪತ್ತೊಂಬತ್ತಕ್ಕೆ ನಂಗೆ ರಿಟರ್ನ್ ರೀಫಂಡ್ ಇತ್ತು. ಆಗುತ್ತಾ ಇಲ್ವಾ, ಆಗುತ್ತಾ ಇಲ್ವಾ, ಆಗುತ್ತಾ ಇಲ್ವಾ ಅಂತ ನಾನು. ಅಂಡ್ ಮೋರ್ ಓವರ್ ಇನ್ನೊಂದೇನಂದ್ರೆ, ಆ ಫೋನ್ ಬಂದ್ಬಿಟ್ಟು ನಮ್ಗೆ ಆಫರ್ ಅಲ್ಲಿ ಸಿಕ್ತು. ಆಫರ್ ಅಲ್ಲಿ ಸಿಕ್ಕಿದ್ದೆ ನಾವು ಮಾಡಿದ ಮಿಸ್ಟೇಕ್. ಆಕ್ಚುಲ್ ಬಂದ್ಬಿಟ್ಟು ಈ ಫೋನ್ ಪ್ರೈಸ್ ಬಂದ್ಬಿಟ್ಟು ತರ್ಟಿ ಸೆವೆನ್ ತೌಸಂಡ್. ಇದು ಬಂದ್ಬಿಟ್ಟು ನಾನು ಶಾಪಲ್ಲಿ ತಗೊಬಂದಿದ್ದು. ಅಮೆಝಾನ್ ಅಲ್ಲಿ ಬೈ ಮಾಡಿದ್ರೆ ಒಂದೂವರೆ ಸಾವಿರ ಕ್ರೆಡಿಟ್ ಕಾರ್ಡ್ ಅಲ್ಲಿ ಪೇ ಮಾಡಿದ್ರೆ ಆಫರ್ ಇತ್ತು, ಡಿಸ್ಕೌಂಟು. ಸರಿ ಅನ್ಬಿಟ್ಟು ಕ್ರೆಡಿಟ್ ಕಾರ್ಡ್ ಅಲ್ಲಿ ತಗೊಳ್ಳೋಣ ಅನ್ಕೊಂಡು ನಾನು ಪ್ಲಾನ್ ಮಾಡಿ ಆನ್ಲೈನ್ ಅಲ್ಲಿ ಬೈ ಮಾಡಿ ಟ್ರೈ ಮಾಡಿದ್ದು. ಬಟ್ ನಾವು ಇನ್ನೊಂದು ಹೊಸ ನಂಬರ್ ಇಂದ ಲಾಗಿನ್ ಮಾಡಿದ್ವಿ. ಆ ನಂಬರ್ ಅಲ್ಲಿ thirty three thousand three eighty three rupees ತೋರಿಸ್ತಿದೆ ಇದೇ ಫೋನ್. ಬಟ್ ಎಲ್ಲೂ ರೀಫರ್ಬಿಶ್ಡ್ ಅಂತ ಮೆನ್ಷನ್ ಆಗಿಲ್ಲ. ಇಫ್ ಅದು ರೀಫರ್ಬಿಶ್ಡ್ ಅಂತ ಮೆನ್ಷನ್ ಆಗಿತ್ತು ಅಂತ ಅಂದು ನಾವ್ ಆರ್ಡರ್ ಮಾಡಿದ್ದು ತಗೊಂಡಿದ್ರೆ ಅದು ನಮ್ದೇ ಮಿಸ್ಟೇಕ್ ಆಗ್ತಿತ್ತು. ಅವ್ನು ಯಾವುದೇ ಕಾರಣಕ್ಕೂ ರಿಟರ್ನ್ ಅಕ್ಸೆಪ್ಟೇ ಮಾಡ್ತಿರ್ಲಿಲ್ಲ. ಎಲ್ಲೂ ರೀಫರ್ಬಿಶ್ಡ್ ಅಂತ ಮೆನ್ಷನ್ ಆಗಿರ್ಲಿಲ್ಲ. ನಾನ್ ಸರಿ ಅನ್ಬಿಟ್ಟು ಆ ಹಿಂಗಾಯ್ತಾ, ಅದ thirty three thousand three eighty ತ್ರೀಗಿತ್ತು. ಸರಿ ಅನ್ಬಿಟ್ಟು ನಾವು ಆರ್ಡರ್ ಮಾಡಿದ್ವಿ, ಮೇ ಬಿ ಇಷ್ಟಕ್ಕೆ ಸಿಗ್ತಾ ಇದೆ ಅಂತ. ಸರಿ, ಇನ್ನೇ ನಮಗೂ ಸ್ವಲ್ಪ ಕಡಿಮೆಗೆ ಸಿಗ್ತಲ್ಲ, ಹೋಗ್ಲಿ ಬಿಡು, ಸ್ವಲ್ಪ ದುಡ್ಡು ಸೇವ್ ಆಯ್ತು ಅನ್ಕೊಂಡು ಆರ್ಡರ್ ಮಾಡಿದ್ವಿ. ಅದು ಇಷ್ಟೆಲ್ಲ ಆಯ್ತು. ಆಮೇಲೆ ಸರಿ ಅನ್ಬಿಟ್ಟು ನಂಗೆ ಇಪ್ಪತ್ತ ಒಂಬತ್ತಕ್ಕೆ ರೀಫಂಡೇ ತಗೊಂಡೆ ಗೈಸ್. ನಾನು ರಿಪ್ಲೇಸ್ಮೆಂಟ್ ತಗೊಳ್ಳಕ್ಕೆ ಹೋಗಿಲ್ಲ, ನಂಗೆ ಬೇಡವೇ ಬೇಡ ರಿಪ್ಲೇಸ್ಮೆಂಟ್, ರೀಫಂಡೇ ಬೇಕು ನಂಗೆ ಅಂತ ನಾನು ಅವ್ರಿಗೆ ಹೇಳಿದ್ದೆ. ನೀವ್ ಏನ್ ನಂಗೆ ಆಮೇಲೆ ಹೆಂಗಾಯ್ತು ಅಂದ್ರೆ, ನಾವು ಒಂದು ಬೇಸಿಕ್ ಡಿಗ್ರಿ ತಗೊಂಡು ಏನು ಮಾಡೋಕ್ಕಾಗ್ತಿಲ್ಲ, ಅದ್ ಏನಾದ್ರೂ ಆಗ್ಲಿ ನಂಗೆ ಇಲ್ಲಿ ಬರೋ ದುಡ್ಡೆಲ್ಲ ಬೇಕಾದ್ರೆ ನಾನು ಇದಕ್ಕೆ ಅಂತ ಖರ್ಚು ಮಾಡಿದ್ರು ಓಕೆ, ಬಟ್ ನಂಗೆ ಇದ್ರಲ್ಲಿ ಏನಾದ್ರೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕು, ನಾನು ಮಾಡ್ದೆ ಅಂತ ಅನ್ಸ್ಬೇಕು. ಸರಿ ಅನ್ಬಿಟ್ಟು ನಾನು ಹೇಳ್ದೆ ಅವ್ರಿಗೆ ಕ್ಲಿಯರ್ ಕಟ್ ಆಗಿ, ನಾನು ಕನ್ಸ್ಯೂಮರ್ ಕೋರ್ಟ್ಗೆ ಹೋಗೇ ಹೋಗ್ತೀನಿ ಇಫ್ ಏನಾದ್ರೂ ಇದು ರೀಫಂಡ್ ಆಗಿಲ್ಲ ಅಂತ. ಅವ್ರು ಹೇಳಿದ್ರು ಅವ್ರು ಅಕ್ಸೆಪ್ಟೇ ಮಾಡ್ತಿಲ್ಲ. ಇನ್ನೊಂದೇನ್ ಗೊತ್ತಾ, ಇಲ್ಲಿ ಪಿಕಪ್ ಆಯ್ತು, ಅಲ್ಲಿ ರಿಸೀವ್ಡ್ ಆಗ್ಬೇಕಲ್ಲ, ಅವ್ರು ಅಕ್ಸೆಪ್ಟ್ ಮಾಡೋಕೆ ರೆಡಿ ಇಲ್ಲ. ಅದು ಒಂದ್ ಮೆಸೇಜ್ ಬಂದಿತ್ತು, ಅವ್ರು ರೆಡಿ ಇರ್ಲಿಲ್ಲ ಸೆಲ್ಲರು. ಸರಿ ಅನ್ಬಿಟ್ಟು ಹೆಂಗೋ ಮಾಡಿ ಆ ಅವ್ರಿಗೆ ಮತ್ತೆ ಕಾಂಟ್ಯಾಕ್ಟ್ ಮಾಡಿದ್ವಿ ನಾವು, ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿದ್ವಿ. ಅವ್ರು ಕಾಲ್ ಮಾಡಿದ್ರಲ್ಲ, ಅದು ಅವ್ರು ರಿಸೀವ್ ಮಾಡ್ತಿಲ್ಲ, ಏನ್ ಮಾಡ್ತೀರಾ ನೀವು, ನಂಗೆ ರೀಫಂಡ್ ಬೇಕು ಅಂತ. ಅವ್ರು ಸರಿ ಸರಿ ಅಂತೇಳಿ, ಇಲ್ಲ ಅವ್ರು ರೀಫಂಡ್ ಮಾಡಿಲ್ಲ ಅಂದ್ರೆ ನಾವು ಅಮೆಝಾನ್ ಕಡೆಯಿಂದ ನಾವೇ ಮಾಡ್ಕೊಡ್ತೀವಿ ನಿಮ್ಗೆ, ಬಟ್ ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಸರಿ ಆಯ್ತು ಅನ್ಬಿಟ್ಟು.
ನಾನು ಅಕ್ಸೆಪ್ಟ್ ಮಾಡಿದೆ. ಸರಿ ಅಂದ್ಬಿಟ್ಟು ಟ್ವೆಂಟಿ ನೈನ್ತ್ಗೆ ನನಗೆ ರಿಫಂಡ್ ಕ್ರೆಡಿಟ್ ಆಯ್ತು ಗೈಸ್. ಇನ್ನೊಂದೇನಂದ್ರೆ, ಮೋರ್ ಓವರ್ ನೀವು ಯಾರು ಈ ಥರ ಆನ್ಲೈನಲ್ಲೆಲ್ಲ ನನ್ನ ಫ್ರಾಡ್ನ ಅನ್ಭವ್ಸಕ್ ಹೋಗ್ಬೇಡ್ರಿ. ಏನೋ ನಮ್ಮ ಅದೃಷ್ಟ ಚೆನ್ನಾಗಿತ್ತು, ನಮ್ಗೆ ಸ್ವಲ್ಪ ನಾ ಏನೋ ಮಾಡಿ ನಾವು ಹೆಂಗೋ ಮಾಡಿ ನಾವು ತಗೊಂಡ್ವಿ ಅಂದ್ರೆ ಎಲ್ರಿಗೂ ಅದಾಗುತ್ತೆ, ಕ್ಲಿಕ್ ಆಗುತ್ತೆ ಅಂತ ನಂಬಕ್ಕೆ ಹೋಗ್ಬೇಡ್ರಿ. ಹೇಳಕ್ಕಾಗಲ್ಲ ಯಾರ್ ಯಾವ ತರ ಫ್ರಾಡ್ ಆಗುತ್ತೆ ಇಲ್ಲಿ ಅಂತ. ಒಂದ್ ಸಾವಿರ ಎರಡ್ ಸಾವಿರದ ಮುಖ ನೋಡ್ಕೊಂಡು ಹೋದ್ರೆ ಈ ತರ ಒಂದೇ ಸತಿ ಕಿತ್ಕೊಂಡು ಹೋಗ್ಬಿಡುತ್ತೆ. ಒಂದ್ ಸಾವಿರ ಎರಡ್ ಸಾವಿರ ಹೋದ್ರೆ ಹೋಗ್ಲಿ, ಹೋಗ್ಬಿಟ್ಟು ಶಾಪಲ್ಲೇ ಬೈ ಮಾಡ್ರಿ. ನಿಮ್ಗೆ ಅಲ್ಲಿ ಶಾಪಲ್ಲಿ ಕೇಳಕ್ಕೂ ಇರುತ್ತೆ, ಒಬ್ಬ ವ್ಯಕ್ತಿ ಅಂತ ಸಿಗ್ತಾನೆ ನಿಮ್ಗೆ. ಇಲ್ಲಿ ಯಾರು ಸಿಗಲ್ಲ, ಏನ್ ಏನು ಇರಲ್ಲ. ಜಸ್ಟ್ ಹಿಂಗ್ ಕಸ್ಟಮರ್ ಕೇರ್ ನಂಬರ್ನ ತೆಗ್ದಾಕಿದ್ರೆ ಏನ್ ಮಾಡ್ತೀರಾ ನೀವು? ಏನ್ ಮಾಡಕ್ಕಾಗಲ್ಲ ನನ್ನ ಪ್ರಕಾರ. ಯಾರು ಏನು ಮಾಡಲ್ಲ ನಂಗೆ ಗೊತ್ತಿರೋ ಪ್ರಕಾರ. ಅಂಡ್ ಇನ್ನೊಂದೇನಂದ್ರೆ, ನಾನು ನಾನು ಸೋಲ್ಡ್ ಬೈ ಮಾಡಿರೋನ್ ಯಾರು ಅಂತ ಅವ್ನ ನೇಮ್ ಹೇಳ್ತೀನಿ. ಅಂದ್ರೆ ಒಂದು ಕಂ ಸಾರಿ ಅವನ ಶಾಪ್ ನೇಮ್ ಹೇಳ್ತೀನಿ, ಕರೆಂಟ್ ಸಿಸ್ಟಮ್ ಅಂತ. ಅದು ಆಕ್ಚುಲಿ ಗುಜರಾತ್, ಅಹಮದಾಬಾದ್ ಗುಜರಾತ್ ಇಂದು. ಅಪ್ಪ ದೇವ್ರೆ ಸಾಕು, ಅವ್ರ ಸವಸ ಅನ್ಸ್ಬಿಡ್ತು. ಈ ಆನ್ಲೈನು ಸಾಕು, ಎಲ್ಲಾನು ಸಾಕು. ಇನ್ನೊಂದು ತಲೆ ಪಿನ್ನೂ ನಾನು ಆನ್ಲೈನಲ್ಲಿ ಆರ್ಡರ್ ಮಾಡಬಾರ್ದು ಅನ್ಕೊಂಡಿದ್ದೀನಿ. ಏನಾದ್ರೂ ಆಗ್ಲಿ ಗುರುವೆ, ಬಟ್ ನಿಮ್ಮ ಹುಷಾರಲ್ಲಿ ನೀವು ಇರಿ, ನಿಮ್ಮ ಸೇಫ್ಟಿನಲ್ಲಿ ನೀವು ಇರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಗೈಸ್. ಇಷ್ಟೇ, ನಂಗೇನೋ ರಿಫಂಡ್ ಆಯಿತು. Thanks for watching. If ಏನಾದರೂ ಈ ವಿಡಿಯೋ ಇನ್ಫಾರ್ಮೇಟಿವ್ ಇತ್ತು ಅಂತ ಅನ್ಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇಫ್ ನಿಮ್ಗೇನಾದರೂ ಇದ್ರ ಬಗ್ಗೆ ಏನಾದರೂ ಡೌಟ್ ಇತ್ತು, ಇನ್ನೂ ಏನಾದರೂ ಇನ್ಫಾರ್ಮೇಶನ್ ಬೇಕು ಅಂತ ಅನ್ಸಿದ್ರೆ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ಬೇಕಾದರೆ ರೆಸ್ಪಾನ್ಸ್ ಮಾಡ್ತೀನಿ, ಇಲ್ಲಾಂದ್ರೆ ಬೇರೆ ವಿಡಿಯೋ ಮಾಡಿ ಅಂದರೆ ಬೇರೆ ವಿಡಿಯೋ ಮಾಡ್ತೀನಿ. ಆ್ಯಂಡ್ ಮೋರೋವರ್ ನಾನು ಏನೇನು ಚಾಟ್ ಮಾಡಿದೆ ಅಂತೆಲ್ಲ ನಿಮಗೆ ಸ್ಕ್ರೀನ್ ಶಾಟ್ ಸೈಡಲ್ಲಿ ಹಾಕಿರ್ತೀನಿ. ಕ್ಲಿಯರ್ ಆಗಿ ಬೇಕಂದ್ರೆ ವಿಡಿಯೋ ಮಾಡ್ತೀನಿ, ಕ್ಲಿಯರ್ ಆಗಿ ಏನು ಚಾಟ್ ಮಾಡಿದೆ ಬೇಕು ಅಂತಂದ್ರೆ. ಇದಿಷ್ಟೇ ಗೈಸ್ ವಿಡಿಯೋ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, lots of love.